ರಾಜ್ಕುಮಾರ ಮಗನೇ, ಮನ್ಬಿಟ್ಟದಲ್ಲವ ಮಗ. ಉಂಕನಮ್ಮ ಮನ್ಗದೆ ಮನ್ಗದೆ ಮನಿ ಕಂಡ ಈಗ ತಾನೇ ಹಾಲು ಕುಡ್ದ ಮನಿ ಕಂಡ ಮನಿ ಕಳಿ ಸುಮ್ಕಿರಕ. ಅವ್ವ ಹುಷಾರಾಗಿದೆ ಸೊಬ್ಬಗೆ? ಹ್ಞೂ ಅಮ್ಮ ಚೆನ್ನಾಗಿವ್ನಿ. ಮನಿಕೋ ಮನಿಕೋ, ಎದಾಳ್ಬೇಡ ಮನಿಕವ ಮನಿಕೋ ಮನಿಕೋ ತಾಯಮ್ಮ ಮನಿಕೋ, ಎದಾಳ್ಬೇಡ. ಎಲ್ಲೋಯ್ತು ಅತ್ತೆ? ಎಲ್ಲೋ ಒಳಗಿರ್ಬೇಕು ಅಮ್ಮ, ಅದೆಲ್ಲೋಯ್ತು ಕಣೆ. ಹಿಂದ್ಗಡೆ ಹಿತ್ಲಲ್ಲಿದ್ದಾರೇನ ಕಣಮ್ಮ, ಕುತ್ಕೊಳ್ಳಿ ಕರಿತೀನಿ. ಮೋಗಿನ ಎತ್ಕೊಂಡಿದ್ದಿ, ಸುಮ್ನೀರು ಮಗಳೇ ಸುಮ್ನೀರು, ಬರ್ಲಿ ಬರ್ಲಂತೆ ತಳಾರ್ಕೆ ಬರ್ಲಿ ಸುಮ್ನೀರವ್ವ. ಓ ಚಂದ ನೋಡಿತಿಲ್ಲ ನಿಮ್ಮನ್ನ ಸೌಭಾಗ್ಯನಿಗೆ ಅದಕ್ಕೆ ಅಷ್ಟು ಲಕ್ಷಣವಾಗಿರೋ ಮಗಳು ಹುಟ್ಟವಳು ನಿಮಗೆ, ನೀವೆಷ್ಟು ಲಕ್ಷಣವಾಗಿದ್ದೀರಿ ಅಲ್ಲ. ಅಯ್ಯೋ ಏನು ಚಂದ ಸುಮ್ಕಿರಮ್ಮ. ಅವ್ವ ನಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅವಳ ಅಂದ ಚಂದ ಒಕಡಿಕಿರ್ಲಿ ತಾಯಮ್ಮ, ಬುದ್ಧಿ ಮಾತ್ರ ಅವ್ವ ಅವ್ವ ಅಪ್ರಂಜಿ ಕಣವ ಅಪ್ರಂಜಿ. ಇಡೀ ಊರೆಯ ಕೊಂಡಾಡ್ಬಿಡ್ತು ಕಣವ ನಿನ್ನ ಮಗಳನ್ನ ಕೊಂಡಾಡ್ಬಿಡ್ತು. ವರ್ಷ ಗಂಟ ಹೊಲ್ತ ವನವಾಸ ಹತ್ತಿದ್ರುವೆ ಈಟೇ ಹೀಟು ಅವಳು ದೂರ ಓದ್ಕೊಳ್ಳಿಲ್ವಲ್ಲ, ಯಾರು ಎತ್ತು ಮಗಳವ್ವ ಇಂಥ ವನವಾಸ ಹತ್ತುತ್ತವಳಲ್ಲ ಅಂದ್ಕೊಂಡು ಜನಗಳು ಮಾತಾಡ್ಕೊಬಿಟ್ರು ಕಣ್ತಾಯಮ್ಮ, ಮಾತಾಡ್ಕೊಬಿಟ್ರು. ಇಷ್ಟು ಚಂದೊಳ್ಳೆ ಚೆಲುವೆಯ ತಗೊಂಡೋಗಿ ಹೊಲ್ತಾಗ ಬಿಟ್ಬಿಟ್ಟಾರಲ್ಲ ಅನ್ಕೊಂಡು ನಿನ್ನ ಬೀತಿಗೆ ಬೋದಿದ್ದು ಉಂಟು ಕಣವ. ಇರೋದು ಮಾತಾಡಬೇಕು, ಇಲ್ದೋದು ನಾನು ಮಾತಾಡೋಕ್ಕಿಲ್ಲ, ಬೋದಿದ್ದು ಉಂಟು. ಅಯ್ಯೋ ಏನು ಮಾಡೋಕ್ಕಾಗದಮ್ಮ, ಏನು ಹಣೆ ಬರ್ದಲ್ಲಿ ಇತ್ತು ಆಯಿತು ಬಿಡಿ, ಈಗ ಯಾಕೆ ತಲೆಗೆಡ್ಸ್ಕೊಳಕ್ಕಾಗದು. ಈಗ ನಮ್ಮ ಬೀಕೆಮ್ಮನ ನೋಡ್ಕತೆ ಅಲ್ವಾ, ಅಷ್ಟು ಚೆನ್ನಾಗಿ ನೋಡ್ಕೊತಾವ್ರೆ ಪಾಪ, ಅವ್ರ ಬಗ್ಗೆ ಏನು ಮಾತಾಡಂಗಿದ್ದದು ನಾವು. ಅಯ್ಯೋ ಅಂತ ಬೀಗ್ತಿ ಪಡೆಯೋಕೆ ನಾನು ಅದೃಷ್ಟನೇ ಮಾಡಿದ್ದೆ ಕಣಮ್ಮ. ಏನೋ ಅದೊಂದು ಕೆಟ್ಟಗಳಿಗೆ ಕೊಳ್ಳೋಯ್ತು. ಇವತ್ತಿಗೆ ನೋಡಿ ಹೆಂಗೆ ಆಸೆ ಮಾಡ್ಕೊಂಡು ಇಲ್ಲೇ ಹೆರಿಗೆ ಮಾಡಿಸ್ಕೊಂಡು ಯಾವ ಥರ ಇದು ಮಾಡ್ತಾ ಇದಾರೋ ಅಂದ್ಬಿಟ್ಟು. ಒಳ್ಳೆ ಸುಮ್ಕಿರಕ ಬುಂಡಕ ಒಳ್ಳೆ ಏನು ಮಾಡಿ ಗಳಿಗೆ ಆಚಾರಗಳು ಇರ್ತಾವಲ್ಲ. ನೀವು ಯಾವ ಊರು? ಇದೇ ಊರ? ಪಕ್ಕೂರ್ ಸಿಂಗಳಿ ಕಣವ. ಸಿಂಗಳಿಯವರ? ಸರಿ ಸರಿ ಆಯ್ತು ಕಣ್ರಕ್ಕ, ಕೂತ್ಕೊಳ್ಳಿ ಕರಿತೀನಿ. ಮನ್ಗದೆ ಮೊಗ ಮೊಗ್ಲು ಕೊಡವ, ಕೊಡೋಗು ಮೊಗಲ್ಗೆ. ಅಯ್ಯೋ ಅವ್ವ ನೋಡ್ದವ್ರೆಲ್ಲವ ಅವ್ರ ಕಣ್ ಸುಡ ಎಲ್ಲವ ಮೊಗ ಹಂಗದೆ ಹಿಂಗದೆ ಅಂತಾರೆ ಕಣವ್ವ, ಎದುರು ಕಾಯ್ತದೆ ನನಗೆ. ಒಂದು ಕಣ್ಣೆಲೆ ಮಾಡಾಕು ಯಾರು ಬಂದ್ರು ಈಗ ನಾವು ಹೋದ್ಮೇಲೂ ಮಾಡಾಕವ್ವ ಮಗಿನ ಅದು ಯಾಕೆ ಬೇಕು ಅವ್ವ ಸುಮ್ಮನಿರು. ಅಲ್ಲ ಅಯ್ಯೋ ಅದೇನೋ ಅಂತಿದ್ರಂತೆ ಹಂಗೆ, ಏನು ಯಾರು ಸೀಮ್ಗಿಲ್ ಮಕ್ಳು ಎತ್ತೀವಿ ಅನ್ಕೊಂಡು ಮುಚ್ಕೊಂಡು ಮುದ್ರಕೊಂಡರಮ್ಮ. ನಾವ್ ಹಂಗೆಲ್ಲ ಮಾಡಕ್ಕಿಲ್ಲ ಕಣಮ್ಮ ನಿಜಕ್ಕೂ. ಅಯ್ಯೋ ಬೀದಿಲ್ ಬಕ್ಕ ಅದೇ ಹೇಳಕ್ಕಿಲ್ವಾ, ಬೀದಿಲ್ ಬೆಳ್ದ ಮಕ್ಳು ಬೆಳ್ಕೊಂಡು ಕೋಣಲ್ಲಿ ಕುಡಕೊಂಡು ಕೊಳ್ತ್ಕೊಂಡು ಅಂತ. ಹಂಗೆ ಏನು ಏನು ಸೀಮ್ಗಿಲ್ ಮಕ್ಳು ಎತ್ತಿದಾವ, ಹಂಗೆಲ್ಲ ಇದು ಮಾಡ್ಬಾರ್ದು ಕಣಮ್ಮ. ದೊಡ್ಡ ಗುಣ ಕನಕ, ದೊಡ್ಡ ಗುಣ ನಿಜಕ್ಕೂ ನಿಮ್ಮದು. ಹೆಂಗೆ ಮಾತಾಡ್ತೀರಿ ನೋಡಿ ಮತ್ತೆ. ಮಾಮ ಯಾವಾಗ ಇಲ್ಲೇಯೋ ಬಾಣ್ತನ ಕರ್ಕೊ ಹೋದಿರೋ? ಅಯ್ಯೋ ನಾಳೆಗೆ ಭಾನುವಾರ ಕರೀಬೇಕಾಗಿತ್ತು ಕನಕ. ಎಲ್ಲಕ್ಕೂ ಟಂಪು ಕೇಳ್ಕೊಂಡು ನಾವು ನಂಟ್ರ ನಲ್ಲರ್ಗೆಲ್ಲ ಹೇಳ್ಕೊಂಡು ನಾಳೆಗೆ ಬರೋದ ಅನ್ಕೊಂಡು ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡಿದ್ದು. ಅಷ್ಟೊತ್ತಿಗೆ ಆ ಥರ ಬಂದು ಹುಟ್ಟೆ ಬಿಟ್ಟನಲ್ಲ ನನ್ನ ಮಗ, ಕಳ್ಳ ನನ್ನ ಮಗ. ಇನ್ನೂ ಹದಿನೈದು ದಿವಸ ಆಯಿತು. ಅದಕ್ಕೆ ಈಗ ಎಂಟೂವರೆ ತಿಂಗಳಾಗಿತ್ತು, ಎಂಟೂವರೆ ತಿಂಗ್ಳಿಗೆ ಹುಟ್ಟವನೇ ಕಳ್ಳ ನನ್ನ ಮಗ.
ಒಂಬತ್ತು ತಿಂಗಳಿಗೆ ಇನ್ನೂ ಹದಿನೈದು ಸಿತ್ತಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದು ಅಂದ್ಬಿಟ್ಟು ಶಾಸ್ತ್ರ ಪಾಸ್ತ್ರ ಕೇಳ್ಬಿಟ್ಟು ನಾಳೆ ಕರ್ಕೊಂಡು ಹೋಗೋದ್ರೊಳಗೆ ಈಗ ಹುಟ್ಟವನಲ್ಲವ ನನ್ನ ಮಗ, ಏನು ಮಾಡಿರಿ? ನನ್ನ ಮಗಳಿಗೆ ಶ್ರೀಮಂತ ಶಾಸ್ತ್ರ ಮಾಡಿಸ್ಬಾರ್ದು ಅಂದ್ಬಿಟ್ಟು ಹಿಂಗೆ ಮಾಡ್ಕೊಂಡವನೆ ಕಳ್ಳ ನನ್ನ ಮಗ. ಖರ್ಚು ಉಳ್ಸಕ್ಕೆ ಕಣವ, ಮಾವನ್ಗೂ ಅಜ್ಜಿಗೂ ಖರ್ಚು ಉಳ್ಸಕ್ಕೆ ನನ್ನ ಮಗ ಮಾಡಿರೋ ಕೆಲಸ. ಅಯ್ಯೋ ನನ್ನ ಅಪ್ರಂಜಿ ಅಪ್ರಂಜಿ ಹೆಂಗವನೆ ಕಣವ, ದೃಷ್ಟಿ ಬಿದ್ದುಬಿಡ್ತದೆ ಕಣ್ಣಲ್ಲೇ ಮಾಡ ಹಾಕ್ರವ. ಓಹೋ ಕರ್ಗಮ್ಮ, ಲಲಿತಕ್ಕ ಚೆನ್ನಾಗಿದೀಯಾ? ಅಯ್ಯೋ ನಮ್ದು ಏನಕ್ಕ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಕನಕ. ಚೆನ್ನಾಗಿದೀಯವ? ಮೊಮ್ಮಗ ನೋಡೋದನ್ಕ ಬಂದೋ ಕಣವ, ನಿಮ್ಮ ಮೊಮ್ಮಗ ನೋಡ್ಕೊಂಡು ಹೋಗು ಅನ್ಕ ಬಂದೋ. ನೋಡ್ರವ ನೋಡಿ ನನ್ನ ಮೊಮ್ಮಗನ ನೋಡಿ ನೋಡ್ತಾವಿ ಕಣವ ನೋಡ್ತಾವಿ. ಅದಕ್ಕೆ ಹೇಳ್ತಾವ್ನಿ ಯಾರು ಬಂದ್ರುವೆ ಒಂದು ಇಳಿ ತೆಗ್ದಾಕಿ, ಕಣ್ಣೆಲೆ ಮಾಡಿ ಎಲ್ಲ ತೆಗ್ದಾಕ್ರವ, ಮೊಗ್ಗಿಗೆ ಕಣ್ಣು ಬಿದ್ದುಬಿಡ್ತದೆ. ಅಯ್ಯೋ ಬಾಮ್ಮ, ಅಯ್ಯೋ ಏನು ನೀವೇನು ಮಕ್ಳೇನು ಸಾಕೇ ಇಲ್ವಾ? ಸುಮ್ಕಿರು. ಇನ್ನೇನಮ್ಮ ಚೆನ್ನಾಗಿದ್ದಾರ ನಿಮ್ಮ ಮನೇಲಿ? ಬಂದ್ಲಂತಲ್ಲ ಮೊಮ್ಮಗನ ಇರ್ತಿ? ಹಾಂ ಬಂದವಳೆ ಕಣವ, ಬಂದವಳೆ, ಚೆನ್ನಾಗಿದ್ದಾಳ. ಅಯ್ಯೋ ಅವ್ವ ಏನು ಚಂದ ಮುರುವ ಎಂಥ ಕೆಲಸ ಮಾಡ್ಬಿಟ್ಟ ನೋಡು. ನಂಟ್ರಾಗಬೇಕಂತಾರ ನಿಮಗೆ. ಅಯ್ಯೋ ಯಾಕವ್ವ ನನ್ನ ಸೊಸೆ ತಮ್ಮನೇ ಅಲ್ವಾ? ಓ ಅಲ್ಲ ಕಣವ್ವ, ಸರಿ ಕಂತ ಹಾಕು, ನಿಮ್ಮ ಸೊಸೆನೇ ಅವ್ವ ಅವಳು, ಸೊಸೆ ತಮ್ಮನೆಯ? ಹ್ಞೂ ಕಣಮ್ಮ, ನನ್ನ ಸೊಸೆ ತಮ್ಮನೆಯ. ಮುರುವ ಯಾವ ಕೆಲಸ ಮಾಡ್ಬಿಟ್ಟ ನೋಡವ್ವ. ಅಯ್ಯೋ ತೊಡ್ಗ ನನ್ನ ಮಗನೇನ, ಈಗೇನು ಮಾಡ್ತಾ ಇದ್ದಾನು? ಚೆನ್ನಾಗಿದ್ದಾನ? ಏನ್ ಮಾಡೋನು, ಕಾಲೇ ಇಲ್ವಲ್ಲಮ್ಮ, ಕಾಲೇ ಇಲ್ವಲ್ಲ, ಅದೇನೋ ಆಕ್ಸಿಡೆಂಟ್ ಆಗ್ಬಿಟ್ಟು ಕಾಲು ಹೊಂಟೋಗದೆ ತೊಡೆ ಬೆರ್ಕೆಗೆ. ಆಕ್ಸಿಡೆಂಟ್ ಆಯ್ತಂತವ್ವ. ಸರಿ ಸರಿ. ಅದೇನೋ ಅಮ್ಮ, ಏನೋ ಆಕ್ಸಿಡೆಂಟ್ ಇಲ್ಲ ಯಾರು ಕತ್ತರಿಸಿ ಹಾಕಿದಾರೋ ಯಾರು ಗೊತ್ತು. ಈಗ ನಾನು ಹೇಳೋದು ಕಣಮ್ಮ, ಇವನಂತಾನೆ ತಲೆ ಕೊಡಕ್ಕೆ ಹೋಗಿ ಟ್ರೈನ್ಗೆ ಕಾಲು ಕೊಟ್ಬಿಟ್ಟೆ ಅಂತಾನೆ ಅಮ್ಮ. ಏನು ಬೆರಳು ಹೋಗಿದ್ದದಮ್ಮ, ಇಲ್ಲ ಅಂಗಾಲು ಹೋಗಿದ್ದದ, ಇಲ್ಲ ಮುಂಡಿಗಟ್ಟ ಕತ್ತರಿಸಿ ಹೋಗಿದ್ದದ, ಒಂದು ಕತ್ತರಿದ ತಕ್ಷಣ ಎಳ್ಕೊಬಿಟ್ಟೆ ಅಂತ ಅನ್ನಕ್ಕೆ ತೊಡೆ ಬೆರಕೆ ಕಟ್ಟಾಗಿರೋದ ಟ್ರೈನ್ಗೆ ಅದು ಹೆಂಗಮ್ಮ ಎಳ್ಕೊಳಕ್ಕಾಗ್ಬಿಟ್ಟದು? ಅದೇನೋ ಅವ್ನ ಬುದ್ಧಿ ಸರಿ ಇಲ್ಲ, ಚೆಂಗುಲ್ ನನ್ನ ಮಗ ಅಂತ ಗೊತ್ತಿಲ್ಲ ನಮಗೆ. ಯಾರೋ ಕತ್ತರ್ಸೋರನ್ನ ಮಾಡ್ಬಾರ್ದು ಕೆಲಸ ಮಾಡಕ್ಕೆ ಹೋಗೋಣ, ಯಾಕೆ ಕತ್ತರ್ಸಾಕವ್ರೆ ಅಂತ ಅನ್ಕೊಂಡಿವಿ ನಾವು. ನಮ್ಗೆ ಏನಮ್ಮ ಹೆಂಗಾರ ಮಾಡ್ಕೊಳ್ಳಿ. ಈಗ ನನ್ನ ಸೊಸೆ ಮಕ್ಕ ನೋಡ್ಕೊಂಡು ಇರ್ಸ್ಕೊಂಡು ಅಮ್ಮ ಉಸಿದ ದಿವಸವ ಇರಲಿ ಅಂದ್ಬಿಟ್ಟು ಇದ್ದ. ಈಗ ಇನ್ನು ನಮ್ಮ ಹೆಣ್ಣ ಕರ್ಕೊಂಡು ಹೋಗ್ಬೇಕಲ್ಲ, ಈಗ ಬಾ ಅಂತನ ಕಾಲ ಕರ್ಕೊಂಡು ಹೋಗ್ಬೇಕು, ಮನೆ ಜಾಗ ಇಟ್ಕಕ್ಕಿಲ್ಲ ಅಂದ್ಬಿಟ್ಟು ಬಾಡಿಗೆ ಮನೆ ಮಾಡಿ ಇರ್ತೀವಿ ಅಮ್ಮ. ಅಲ್ಲಿ ಬಟ್ಟೆ ಹೊಲ್ಕೊಂಡು ಅವನೇ ಇರಲಿ ಸುಮ್ಕಿರು ಮುಂಡೆ ಮಗ, ಅವ್ನು ತಿಥಿ ಮಾಡ. ಅಲ್ಲ ಕಣವ್ವ, ಮನೆಯ ಕಂಡಂಗೆ ಹಾಳು ಮಾಡ್ಬಿಡ್ತಿದ್ನಲ್ಲವ್ವ ನಮ್ಮ ಮನೆಯ, ನಮ್ಮ ಮನೆಯ ಯಾಕೆ ಕುಡ್ಸ್ಬಿಡೋಣಲ್ಲವ್ವ ಮುಂಡೆ ಮಗ, ಅವ್ನು ತಿಥಿ ಮಾಡ, ಅವ್ನು ಅಪ್ಪ ಮಾಡ, ಅವ್ನು ಗುದ್ದ ತೆಗಿಯ. ಆಯ್ತು ಸುಮ್ಮನಿರು, ಈಗ ಯಾಕೆ ಅವ್ನು ಸುದ್ದಿ ಯಾಕಮ್ಮ ಎತ್ತಿ ನೀನು ಸುಮ್ ಕುತ್ಕಮ್ಮ ನೀನು, ಸುಮ್ಮನಿರು ಕರ್ಗಮ್ಮ, ಅವ್ನು ಸುದ್ದಿ ಯಾಕೆ ಮಾತಾಡಿಯೇ? ಅಯ್ಯೋ ಸುಮ್ಮನಿರಮ್ಮ, ಅಂತಾರೆ ಅವ್ನು ಸುದ್ದಿ ಮಾತಾಡಿ ಏನು ಬರ್ತಿತ್ತು? ಸುಮ್ಮನಿರೀಗ. ಈಗ ಹೆಂಗಿದ್ದಾಳಮ್ಮ ನಿಮ್ಮ ಅಮ್ಮನ ಇರ್ತಿ, ಚೆನ್ನಾಗಿದ್ದಾಳ? ಚಂದಾಗ ಅವಳೆ ಕಣವ್ವ, ಚಂದಾಗ ಅವಳೆ. ಅದೇ ಯಾಕಿಲ್ದ ಅದೆಲ್ಲನೂ ಹೇಳ್ಬೇಕು, ಚಂದಾಗ ಅವಳೆ ಅವ್ವ.
ಏನಿಲ್ಲ, ಮೊದಲೆಲ್ಲ ದುರಂಕಾರದೆಲ್ಲ ಆಡ್ತಿದ್ಲು, ಈಗ ಏನೂ ಇಲ್ಲ. ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೆಂಗೋ ಹೋಯ್ತಾವಳೆ ಅವ್ವ. ಅಂದರೆ ಅದೊಂದು ಮಾಡ್ಕೋಬೇಡ್ದಾಗಿತ್ತು, ಮಾಡ್ಕೊಬಿಟ್ಟು ಏನು ಮಾಡಿಯೇ ಅದಕ್ಕೆ ಈಗ ಗಂಡು ಅವಳು ಒಟ್ಟಿಗೆ ಇಲ್ಲಿ ಗಂಟು ಮಾತಾಡ್ತಿತ್ರಿ. ಈಗ ಒಂದು ನಾಲ್ಕೈದು ದಿವಸದಿಂದನೂ ಗಂಡು ಇರ್ತು ಚೆನ್ನಾಗವ್ರೆ ಅವ್ವ. ಹೆಂಗೋ ಚೆಂದಾಗಿರ್ಲಿ ನಡಿಯ ಮುನ್ಸ ಎಡಗ್ದಾನೆ ಇರಕ್ಕಿಲ್ಲ ಅನ್ಕೊಂಡು ಹೆಂಗೋ ನಾವು ಇನ್ನೇನು ಮಾಡವ, ಮಕ್ಕಳು ಮಕ್ಕ ನೋಡ್ಕೊಂಡು ಸೇರ್ಸ್ಕೊಂಡು ಹೋಗುವ. ಒಟ್ಟಿಗೆ ಗಂಡು ಇರ್ತು ಚೆನ್ನಾಗವ್ರೆ ಕಣವ, ಅಷ್ಟೇ ಸಾಕು ನನಗೆ ಇನ್ನೇನು ಬೇಕು. ಅಯ್ಯೋ ಕರ್ಗಮ್ಮ, ಅದೇನೋ ಬೇಕಾಗಿರೋದು ಚೆನ್ನಾಗಿರೋದೇ ಬೇಕಾಗಿರೋದು. ಮತ್ತೆ ಸುಮ್ಕಿರು ಗಂಡು ಇರ್ತು ಚೆನ್ನಾಗಿರ್ಲಂತೆ. ಆಗಿರೋ ಒಂದು ಕೆಟ್ಟ ಕನ್ಸು ಅಂತ ಮರ್ತುಬಿಟ್ಟು ಸುಮ್ಮನೆ ನೆಮ್ಮದಿಯಾಗಿ ಮುಂದೆ ಜೀವನ ನೋಡ್ಕೊಂಡು ಹೋಗಿ. ಆ ನನ್ನ ಮಗ ಆಡ್ಬಾರ್ದು ಆಟ ಆಡಿ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟನ, ಇನ್ನೇನಾಗಬೇಕು ಅವ್ನಿಗೆ? ಏನಾಗಬೇಕಮ್ಮ ಇನ್ನು? ತೊಡೆ ಬರ್ಕೆ ಕಾರ್ಯ ಇಲ್ದಂಗೆ ಆಗದೆ ಇನ್ನೇನಾಗಬೇಕು? ಮಾಡಿದನು ಮರೆ ಅಂತ ಅನ್ಬೋಸ್ಲಿ ಬಿಡು, ಅನ್ಬೋಸ್ಕೊಂಡು ಸಾಯ್ಲಂತೆ. ಮಾಡಿದ ಅನ್ಬೋಸ್ತಾನೆ ಅವನು. ಸುಮ್ಕಿರು ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡಬೇಡ, ಅವ್ಳಿಗೆ ಏನು ಅನ್ನಕ್ಕೆ ಹೋಗ್ಬೇಡ ನೀನು. ನಿನ್ನ ಮೊಮ್ಮಗನಿರ್ತಿಗೆ ಹಂಗೆ ಹಿಂಗೆ ಅಂತ ಏನು ಎತ್ತಾಡಕ್ಕೆ ಹೋಗ್ಬೇಡ ಕಣಮ್ಮ. ಅದೇ ಹಾಕ್ಬೇಕು. ಇಲ್ಲ ಕಣವ್ವ, ನಾನು ಯಾವ ಸುದ್ದಿನೂ ಮಾತಾಡಕ್ಕಿಲ್ಲ ಪಾಪ. ಅಯ್ಯೋ, ನಾನು ತಡಾಗಿದ್ರೆ ನಾನು ಮನೆ ಒಳಗೆ ಸೇರ್ಸ್ಕೊತಿದ್ನವ್ವ, ನನ್ನ ಮೊಮ್ಮಗನ ಬುದ್ಧಿ ಹೇಳ್ಕೊಂಡು ಸೇರಿಸ್ಬೇಡ ಅಂತ ಅಂದ್ಬಿಡೋನು. ಅಯ್ಯೋ ಹೆಂಗೋ ನನ್ನ ಮೊಮ್ಮಗ ಚಿಕ್ಕ ವಯಸ್ಸಿಗೆ ಮಗ ಅವ್ವ ಅಪ್ಪನು ತಿನ್ಕೊಂಡ, ಈಗ ಎಡ್ತಿ ಸುಖ ಇಲ್ದಂಗೆ ಆಯ್ತಲ್ಲ ಅನ್ಕೊಂಡು ಯತ್ನೆ ಮಾಡಿ ಮಾಡಿ ಅವ್ವ ಸತ್ತೀವ್ನಿ ನಾನು. ಕೇಳು ಇವ ಅಮ್ಮನ ಪಾಪ, ನಮ್ಮ ಮನೆ ಓದ್ತೀನಿ ಲಲಿತಮ್ಮ ಇರೋದಲ್ವಾ, ಕೇಳು ಓಸಿ ಪಾಡತ್ತೀರ ನಾನು. ಹಂಗೆ ಅವರಿಬ್ಬರು ಸಂಸಾರ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವ್ವ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಯಾಕೆ ಕಟ್ಕೊಂಡು ಬೇಡಬಾರ್ದು ದೇವ್ರೆಲ್ಲನೂ ಬೇಡಿ. ಇವತ್ತು ಹೆಂಗೋ ನೆಮ್ಮದಿಯಾಗ ಅವರೇ ಕಣವ, ನೆಮ್ಮದಿಯಾಗ ಅವರೇ. ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿರು, ಮತ್ತೆ ಇನ್ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರಮ್ಮ, ಯತ್ನೆ ಮಾಡ್ಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರು, ಚೆನ್ನಾಗಿರ್ಲಿ, ಅವ್ರ ಗಂಡು ಇರ್ತವೆ. ಈಗ ಹೆಂಗ ಅವ್ರ ಹಂಗಿರ್ಲಂತೆ, ಯಾಕೆ ಯತ್ನೆ ಮಾಡಿಯ ನೀನು? ಮಾಡಿದ ಕರ್ಮಕ್ಕೆ ಅವ್ನು ಅನ್ಭವಿಸ್ತಾವನೆ, ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರು, ದೇವ್ರೇ ಎಲ್ಲ ಹಾಕು ತೀರ್ಮಾನ ಕೊಡ್ತಾನೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು ನಾವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.